ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದಾ, ಈ ವಾರನಾಗ ಸೆನ್ಸೆಕ್ಸ್ 3%ಕ್ಕಿಂತ ಹೆಚ್ಚಿರೈತಿ. ನಿಫ್ಟಿನ ನೋಡ್ಬೋದಾ, 2.93% ಏರೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದಾ, 2.77% ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರನಾಗ ಪಾಸಿಟಿವ್ನೇ ಇದ್ದು ರೀ. ಮಾರ್ಕೆಟ್ ಪಾಸಿಟಿವ್ ಇರಾಕ ಮೇನ್ ರೀಸನ್ ಏನಂತಂದ್ರೆ ಇರಾನ್ ಇಸ್ರೇಲ್ದ ಯುದ್ಧ. ಇರಾನ್ ಇಸ್ರೇಲ್ದೇನು ಯುದ್ಧ ನಡೆದಿತ್ತ, ಆ ಯುದ್ಧನ ಕದನ ವಿರಾಮವನ್ನು ಹಚ್ಚಿರ, ಸೀಸ್ ಫೈರನ್ನು ಹಚ್ಚಿರ. ಅದ ಕಾರಣ ಕ್ರೂಡ್ ಆಯಿಲ್ ಪ್ರೈಸ್ ಏನ $70 ಮ್ಯಾಗ ಟ್ರೇಡ್ ಆಗತ್ತಿತ್ತ, ಅದು $60 ಸಮೀಪ ಬಂದು ಟ್ರೇಡ್ ಆಗತ್ತ. ಅದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆದ್ರೆ ಅದ ಕಾರಣ ಮೂರು ಇಂಡೆಕ್ಸ್ ಈ ವಾರನಾಗ ಪಾಸಿಟಿವ್ನ ರಿಟರ್ನ್ ಕೊಟ್ಟಾವಂತ ನಾವು ಅನ್ಬೋದು. ವೀಕ್ಷಕರೇ, ಈಗೇನು ಮಾಡೋಣ ಅಂತಂದ್ರೆ ಮೇನ್ ನ್ಯೂಸ್ಗಳು ಏನೇನಿದಾವ ಈಗ ಸದ್ಯ ಸ್ಟಾಕ್ ಮಾರ್ಕೆಟ್ನಾಗ ಮೇನ್ ನ್ಯೂಸ್ ಏನಿದಾವ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋದು ನಾವು. ಒಂದನೇ ಮೇನ್ ನ್ಯೂಸ್ ಏನಂತಂದ್ರೆ ಜುಲೈ 9 ತಾರೀಕು ಡೊನಾಲ್ಡ್ ಟ್ರಂಪ್ ಅವರ ಟೆರಿಫ್ ಬಗ್ಗೆ ಹೇಳೋರಿದಾರ. ಏನು ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಹಚ್ಚಿರ, ರೆಸಿಪ್ರೋಕಲ್ ಟೆರಿಫ, ಅದನ್ನು 90 ಡೇಸ್ ಸಂಬಂಧ ಪಾಸ್ ಮಾಡ್ಯಾರ. ಆ 90 ಡೇಸ್ ಜುಲೈ 9 ತಾರೀಕು ಮುಗಿತೈತ್ರಿ. ಅನ್ನ ಜುಲೈ 9 ತಾರೀಕು ಡೊನಾಲ್ಡ್ ಟ್ರಂಪ್ ಅವ್ರು ಯಾವ ಯಾವ ದೇಶ ಮ್ಯಾಗ ಏನೇನು ಟೆರಿಫ್ ಹಚ್ತಾರೆ, ಏನೇನು ಡೀಲ್ ಮಾಡ್ತಾರೆ, ಟ್ರೇಡ್ ಡೀಲ್ ಅಂತ ಅದ್ರ ಮ್ಯಾಗ ನಮ್ಮದ ಕಣ್ಣಿರ್ಬೇಕು. ಈಗ ಜುಲೈ 9ಕ್ಕೆ ಮಾಡ್ತಾರೋ ಏನು ಮತ್ತೆ ಮುಂದೆ ಹಾಕ್ತಾರೋ ಏನು ಮತ್ತೆ ಪಾಸ್ ಮಾಡ್ತಾರೋ ಅದು ಡೊನಾಲ್ಡ್ ಟ್ರಂಪ್ ಅವ್ರಿಗನ ಗುರ್ತ. ಯಾಕಂತಂದ್ರೆ ಅವ್ರು ಏನು ಹೇಳ್ತಾರ ಅದ ಹೆಚ್ಚು ಮಾಡಂಗಿಲ್ಲ ವೀಕ್ಷಕರೇ, ಹೇಳ್ತಾರ ಒಂದ ಮಾಡ್ತಾರ ಒಂದ, ಅದ ಕಾರಣ ಅದ್ರ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಬಟ್ ಮೇನ್ ಒಂದೇನು ನ್ಯೂಸ್ ಬರತೈತೆ ಅಂತಂದ್ರೆ US ಮತ್ತು ಚೀನಾದ ನ್ಯೂಸ್ ಬರತೈತಿ. ಇವ್ರು ಒಂದು ಟ್ರೇಡ್ ಡೀಲ್ದ ಫ್ರೇಮ್ ವರ್ಕನ್ನು ಮಾಡ್ಯಾರ, ಅದಕ್ಕೆ ಎರಡು ದೇಶಗಳು ಒಪ್ಕೊಂತಾವ. ಅನಾನ ಚೀನಾ ಮತ್ತು US ಅನ್ನೋದಕ್ಕೆ ಟ್ರೇಡ್ ಡೀಲ್ ಆಗೋ ಸಂಭಾವನೆಗಳು ಭಾಳ ಹೆಚ್ಚಿದಾವ. ಅನಾನ ಇದ್ರ ಮ್ಯಾಗ ಕಣ್ಣಿರ್ಬೇಕಾ. ಮತ್ತೊಂದು ನೆಗೆಟಿವ್ ಪಾಯಿಂಟ್ ಏನಂತಂದ್ರೆ ನಮ್ಮ ದೇಶಕ್ಕೆ ನೆಗೆಟಿವ್ ಅಲ್ಲ, ಕೆನಡಾಗ ನೆಗೆಟಿವ್. ಅದೇನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಕೆನಡಾಗ ಹೇಳಿರ ಏನೇನು ಅವ್ರದ್ದು ಉದ್ದೇಶ ಇದ, ಅವ್ರ ಟ್ರೇಡ್ ಡೀಲ್ ಏನೈತಂತ. ಅದಕ್ಕೆ ಕೆನಡಾದ ಪ್ರೆಸಿಡೆಂಟ್ ಒಪ್ಲಿಲ್ಲ, ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಸಿಟ್ಟು ಬಂತ. ಅನಾನ ಕೆನಡಾದಿಂದ ಎಲ್ಲ ಟ್ರೇಡನ್ನು ನಾವು ಎಂಡ್ ಮಾಡ್ತೇವಿ ಅಂತ US president Donald Trump ಅವ್ರು ಹೇಳ್ಯಾರ. ಅನಾನ ಇದು ಅಂತ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, ಇಂಡಿಯಾದ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವ್ರು ಏನು ಹೇಳ್ಯಾರ ಅಂತಂದ್ರೆ ಇಂಡಿಯಾದ ಡೀಲ್ ಬರೋದೈತಿ, very big deal coming soon ಅಂತ ಅಂದಾರ ವೀಕ್ಷಕರೇ. ನೋಡ್ಬೇಕಾ ಇಂಡಿಯಾ ಮತ್ತು US ನಡಕ್ಕೆ ಯಾವ ಥರ ಡೀಲ್ ಆಗ್ತೈತಂತ. ಒಂದೇನ್ರಿ ಚಲೋ ಡೀಲ್ ಆದ್ರೆ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಮತ್ತೆ ಪಾಸಿಟಿವ್ ಆಗ್ತೈತ್ರಿ. ಏನ್ರಿ ಚಲೋ ಡೀಲ್ ಆಗಲಿಲ್ಲ, ಒಂದೇನ್ರಿ ಕೆಟ್ಟ ಡೀಲ್ ಆತಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಇಲ್ಲಿಂದನೂ ಮತ್ತೆ ಬೀಳೋ ಚಾನ್ಸಸ್ ಐತಿ. ಬಟ್ ಚಲೋ ಆಗೋ ಸಂಭಾವನೆಗಳನ್ನು ಹೆಚ್ಚಿದಾವ. ನಾನು ಇದ್ರ ಮ್ಯಾಗ ಕಣ್ಣಿರ್ಬೇಕಾ. ಈಗ ಸದ್ಯ ಮಾರ್ಕೆಟ್ನಾಗ ಇದು ಒಂದು ಅನ್ಸರ್ಟನಿಟಿ ಐತಿ. ಒಂದ್ಸಲ ಇದೇನ್ರಿ ಕ್ಲಿಯರ್ ಆತ, ಒಂದು ಚಲೋ ಏನ್ರಿ ನಿರ್ಧಾರಕ್ಕೆ ಬಂತಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಇಲ್ಲಿಂದನೂ ಭಾಳ ಇರೋ ಸಂಭಾವನೆಗಳು ಇದಾವ. ಮೇನ್ ಏನಂತಂದ್ರೆ ಇದ್ರ ಮ್ಯಾಗ ಕಣ್ಣಿರ್ಬೇಕ್ರಿ ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಮ್ಯಾಗ. ಈಗ ಸದ್ಯ ಉಳ್ದಿದ್ದೆಲ್ಲ ಚಲೋನ ಐತ್ರಿ ನಮ್ಮ ಜಗತ್ನಾಗೆಲ್ಲ, ಯುದ್ಧ ನಿಂತೈತಿ, ಎಲ್ಲ ನಿಂತೈತಿ.
ಈಗ ಬರೀ FI DIs data ನೋಡೋಣ. ನೋಡ್ಬೋದು ವೀಕ್ಷಕರೇ, ಫುಲ್ June ತಿಂಗಳನ್ಯಾಗ FIs ಬಾಯಿಂಗನ ಬಂದೈತೆ. ಟೋಟಲ್ 8,320 ಕೋಟಿ ಬಾಯಿಂಗ್ ಬಂದೈತ್ರಿ. ಮತ್ತು DIsದ 69,176 ಕೋಟಿದ ಬಾಯಿಂಗ್ ಬಂದೈತಿ. FIs ವೀಕ್ಷಕರೇ ಬಾಯಿಂಗ್ ಬಂದೈತಿ, DIs ಅನ್ನೋನು ಫುಲ್ ಬಾಯಿಂಗ್ ಬಂದೈತಿ. ಮೇನ್ ಏನಂತಂದ್ರೆ 2 ದಿನದ್ನಾಗ FIs ಭಾಳ ಬಾಯಿಂಗ್ ಮಾಡ್ಯಾರ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ. ಅನಾನ ಇದು ಪಾಸಿಟಿವ್ ಅಂತ ನಾವು ಅನ್ಬೋದ ವೀಕ್ಷಕರೇ. ಮತ್ತೊಂದೇನಂತಂದ್ರೆ ಮಾರ್ಕೆಟ್ ಔಟ್ಲುಕ್ಕನ್ನು ನೋಡ್ರೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ನಿಫ್ಟಿ ವೀಕ್ಷಕರೇ ಒಂದು ಚಲೋ ಲೆವೆಲನ್ನು ಬ್ರೇಕ್ ಮಾಡಿ ಮ್ಯಾಗ ಹೋಗೈತಿ. ನೋಡ್ಬೋದ, 25,600 ಲೆವೆಲ್ದ ಮ್ಯಾಗ ಹೋಗೈತಿ ನಿಫ್ಟಿ. ಎಕ್ಸ್ಪರ್ಟ್ಗಳ ಪ್ರಕಾರ ಏನನ್ನತ್ತಾರ ಅಂತಂದ್ರೆ ನಿಫ್ಟಿ ಇನ್ನೂ ಭಾಳ ಇರೋ ಚಾನ್ಸಸ್ ಭಾಳ ಐತಿ ಅಂತ ಅನ್ನತ್ತಾರ. ಜುಲೈ ತಿಂಗಳನ್ಯಾಗ ಆಲ್ ಟೈಮ್ ಹೈ ಟಚ್ ಆಗೋ ಚಾನ್ಸಸ್ ಭಾಳ ಐತೆ ಅಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಮತ್ತು ಮೇನ್ ಸೆಕ್ಟರ್ಗಳು ಯಾವ್ದು ಅಂತಂದ್ರೆ IT sector, telecom, cement, banking ಮತ್ತು ಮೆಟಲ್ನಾಗನು ಎಕ್ಸ್ಪರ್ಟ್ಗಳ ಬುಲ್ಲಿಶಿದಾರ. ಅನಾನ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತು ನಾವು ವೀಕ್ಷಕರೇ ಮಾರ್ಕೆಟ್ನ್ಯಾಗ ರಿಸ್ಕ್ ಯಾವ್ದೈತಿ, ಏನು ರಿಸ್ಕ್ ಐತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಮಾರ್ಕೆಟ್ನ್ಯಾಗ ಏನು ಹೆಚ್ಚು ರಿಸ್ಕ್ ಇಲ್ಲ. ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದು ಒಂದು ರಿಸ್ಕ್ ಐತಿ. ಮತ್ತು ಇದೇನು ಜಿಯೋ ಪೊಲಿಟಿಕಲ್ ಟೆನ್ಷನ್ ಐತಲ್ಲ ರೀ ವೀಕ್ಷಕರೇ, ಈಗ ಸದ್ಯ ಸೀಸ್ ಫೈರನ್ನು ಹಚ್ಚಾರ. ಇದೇ ಥರ ಶಾಂತ ಇದ್ರೆ ಚಲೋ ರೀ ಇರಾನ್ ಇಸ್ರೇಲ್. ಏನ್ರಿ ಮತ್ತು ಯುದ್ಧಗಳು ಸ್ಟಾರ್ಟ್ ಆದ್ರೆ ಇದು ಒಂದು ರಿಸ್ಕ್ ಅಂತ ನಾವು ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಉಳ್ದಿದ್ದೇನೂ ರಿಸ್ಕ್ ಇಲ್ಲ. ಮತ್ತೊಂದು ಏನಂತಂದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ನನ್ನ ಕಮೆಂಟ್ ಸೆಕ್ಷನ್ನಾಗೂ ಭಾಳ ಜನ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಬಗ್ಗೆ ಕೇಳತ್ತೀರ. ನಾ ಮೊದಲೂ ಭಾಳ ವಿಡಿಯೋ ಮಾಡೀನಿ. ನಾನು ನನ್ನ ಚಾನಲ್ ಮ್ಯಾಗ ಹೋಗಿ ನೀವು ಇತರ ವಿಡಿಯೋ ನೋಡ್ಬೋದು, ಅಥವಾ ಯೂಟ್ಯೂಬ್ನ್ಯಾಗ ಹೋಗಿ Jio Financial Services Vaibhav Patil in Kannada ಅಂತ ಸರ್ಚ್ ಮಾಡ್ರೆ ನಾ ಯಾವ್ಯಾವ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ವಿಡಿಯೋಗಳು ಮಾಡೇನಿಲ್ಲ ರೀ, ಎಲ್ಲ ವಿಡಿಯೋಗಳು ಬಂದುಬಿಡ್ತಾವ. ಆ ಥರ ನೀವು ಯಾವ ಸ್ಟಾಕದ್ದು ಬೇಕಾ ಆ ಥರ ಸರ್ಚ್ ಮಾಡಿರಿ. ನಾ ಮಾಡಿದ್ರ ವಿಡಿಯೋ ನಿಮ್ಮ ಮುಂದೆ ಫಸ್ಟಾಗ ಬಂದುಬಿಡ್ತೈತಿ, ಅಥವಾ ಅದ್ರ ಬಗ್ಗೆ ನಾನು ಮಾಡೋಕೆ ಪ್ರಯತ್ನವನ್ನು ಪಡ್ತೇನೆ. ನೋಡಿರಿ, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ದ ಮೇನ್ ಏನಂತಂದ್ರೆ ಬ್ರೋಕರೇಜ್ ಬಿಸ್ನೆಸ್ಸಿಗೆ ಲೈಸೆನ್ಸ್ ಸಿಕ್ಕಿತ್ತ ನಾ ಹೇಳಿದ್ನ ನಿಮಗೆ. ಇದು ಪಾಸಿಟಿವ್ ಆತ, ಅದ ಕಾರಣ ಸ್ಟಾಕ್ ನೋಡ್ಬೋದು 3%ಕ್ಕಿಂತ ಹೆಚ್ಚಿರೈತಿ ರೀ, 3.5%ಕ್ಕಿಂತ ಹೆಚ್ಚಿರೈತಿ. ಅದ್ರ ಬಗ್ಗೆ ಎಕ್ಸ್ಪರ್ಟ್ ಏನು ಹೇಳ್ಯಾರಂತಂದ್ರೆ ಈಗ ಇದು ಒಂದು ಚಲೋ ರೆಸಿಸ್ಟೆನ್ಸ್ ಇತ್ತು, ಅದನ್ನು ಬ್ರೇಕ್ ಮಾಡಿ ಮ್ಯಾಗ ಹೋಗೈತ್ರಿ. 324 ರೂಪಾಯಿ ಕರೆಂಟ್ ಪ್ರೈಸ್ ನಡೆದೈತಿ. ಎಕ್ಸ್ಪರ್ಟ್ಗಳ ಪ್ರಕಾರ ಈಗ 345ರ ತನಕ ಹೋಗ್ಬೋದು ಅಂತ ಅನ್ನತ್ತಾರ. ನಾನು ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, IPOಗಳು ಮತ್ತು ಓಪನ್ ಆಗ್ಯಾವ, ನೀವೆಲ್ಲರಿಗೂ ಗುರ್ತೈತಿ. ಹೋದ ವಾರನೂ IPOಗಳಿದ್ದು, ಈ ವಾರನೂ ವೀಕ್ಷಕರೇ ಕೆಲವೊಂದು IPOಗಳು ಇದಾವ. ನಾನು ಇವೆಲ್ಲ IPO ಮ್ಯಾಗ ಕಣ್ಣಿರ್ಬೇಕು. ಮತ್ತೊಂದು ಏನಂತಂದ್ರೆ ಫಿನ್ಟೆಕ್ದ ಒಂದು IPO ಬರೋದೈತಂತ ಎಲ್ಲರೂ ಅನ್ನತ್ತಾರ, ಫೈನ್ ಲ್ಯಾಬ್ಸ್ ಅಂತ. ಇನ್ನೂ ಡೇಟ್ ಏನು ಫಿಕ್ಸ್ ಇಲ್ಲ. ನೀವು ನೋಡಿರ್ಬೋದು ವೀಕ್ಷಕರೇ, ಯಾವಾಗ ನೀವು ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ ಆನ್ಲೈನ್ಲೆ ಯಾವುದೇ ಪೇಮೆಂಟ್ ಮಾಡೋದು ಮುಂದೆ ಈ ಮಷಿನ್ ನಿಮ್ಮ ಮುಂದೆ ಇಮೇಜು ಬರ್ತಿರ್ಬೋದು, ಈ ಮಷೀನನ್ನು ನೀವು ನೋಡಿರ್ಬೋದು. ಈ ಥರದೂ IPO ಬರೋದೈತಂತ ನ್ಯೂಸ್ಗಳು ಬರತ್ತವ ಸೋರ್ಸ್ಗಳಿಂದ ಕೆಲವೊಂದು. ಅನಾನ ಬಂದರೆ ಇದ್ರ ಬಗ್ಗೆನೂ ನಾ ಡೀಟೇಲ್ದಾಗ ವಿಡಿಯೋ ಮಾಡ್ತೇನೆ. ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಬರೀ ನಾವು ನಿಫ್ಟಿ ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನಿಫ್ಟಿ ನೋಡ್ಬೋದು ವೀಕ್ಷಕರೇ, 25,637 ರೂಪಾಯಿ ಕರೆಂಟ್ ಪ್ರೈಸ್ ನಡೆದೈತಿ. ನೆಕ್ಸ್ಟ್ ಒಂದು ರೆಸಿಸ್ಟೆನ್ಸ್ ಯಾವ್ದು ಅಂತಂದ್ರೆ 26,275 ಅಥವಾ 26,200 ಅಂತ ಅನ್ಬೋದ.
ವೀಕ್ಷಕರೇ, ಅದನ್ನು ಏನರ ಬ್ರೇಕ್ ಮಾಡಿತ್ತಂತಂದ್ರೆ 26,500 ಹೋಗ್ಬೋದು. ನಾನು ನಿಮಗೆ ಹೇಳಿದ ಎಕ್ಸ್ಪರ್ಟ್ಗಳ ಪ್ರಕಾರ ಅಷ್ಟು ಹೋಗ್ಬೋದು ಅಂತ ಅನ್ನತ್ತಾರಂತ. ಮತ್ತೊಂದು ಏನಂತಂದ್ರೆ ಏನ್ರಿ ಬಿತ್ತಂತಂದ್ರೆ 23,800 ಅಥವಾ 24,000 25,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಬ್ಯಾಂಕ್ ನಿಫ್ಟಿದ್ ನಾವು ಕರೆಂಟ್ ಲೆವೆಲ್ಸ್ಗಳನ್ನು ನೋಡ್ರೆ 57,443 ಟ್ರೇಡ್ ಆಗತೈತಿ. ಬ್ಯಾಂಕ್ ನಿಫ್ಟಿನೂ ವೀಕ್ಷಕರೇ ಆಲ್ ಟೈಮ್ ಹೈ ಈಗ ಟಚ್ ಆಗೈತಿ. ಏನು ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಿದ್ರನ್ನು 57,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಭಾಳ ನನ್ನ ಸಬ್ಸ್ಕ್ರೈಬರ್ಸ್ ನಂದು ಹಿಂದಿನ ವಿಡಿಯೋನಾಗ ಕಮೆಂಟ್ ಮಾಡಿ ಹೇಳಿದ್ರೆ ಕೊಚಿನ್ ಶಿಪ್ಯಾರ್ಡ್ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡ್ರಿ ಅಂತ. ಅದ್ರ ಬಗ್ಗೆ ನಾ ಅನಾಲಿಸಿಸ್ದ ವಿಡಿಯೋ ನಾಳೆ ಅಥವಾ ನಾಡ್ದು ಹಾಕ್ತೇನೆ. ಬಟ್ ನಾನು ನಿಮಗೆ ಏನು ಹೇಳ್ತೇನೆ ಅಂತಂದ್ರೆ, ಯಾವಾಗನೂ ಯಾವುದೂ ಸ್ಟಾಕನ್ನು ಬಾಯ್ ಮಾಡ್ರಿ ಅಂತಂದ್ರೆ ನಿಮ್ದು ಸ್ವಂತ ಅನಾಲಿಸಿಸ್ ಮ್ಯಾಗ ಮಾಡ್ರಿ. ಪರ್ಸನಲಿ ನಾನು SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ನಿಮ್ಗೆ ಆ ಸ್ಟಾಕನ್ನು ತೋರಿ ಅಥವಾ ಆ ಸ್ಟಾಕನ್ನು ಸೆಲ್ ಮಾಡ್ರಿ ಅಂತ ಹೇಳಕ್ಕೆ ಬರಂಗಿಲ್ಲ. ಅನಾನ ವೀಕ್ಷಕರೇ, ಯಾವಾಗನ್ನೂ ಯಾವುದೂ ಸ್ಟಾಕನ್ನು ಬಾಯ್ ಮಾಡ್ಬೇಕಂತಂದ್ರೆ ನಿಮ್ಮದು ಸ್ವಂತ ರಿಸರ್ಚಲ್ಲೇ ಬಾಯ್ ಮಾಡಿರಿ. ಮತ್ತು ನೀವೀಗ ಕೊಚಿನ್ ಶಿಪ್ಯಾರ್ಡ್ ಸ್ಟಾಕನ್ನು ಬಾಯ್ ಮಾಡಿರಂತ ತಿಳ್ಕೊರಿ. ಬಾಯ್ ಮಾಡೋದ್ರಿಂದನೂ ವೀಕ್ಷಕರೇ ಒಂದು ಏನರ ಉದ್ದೇಶ ಇರ್ತೈತಲ್ಲ ರೀ, ಆ ಒಂದು ಉದ್ದೇಶ ಸಂಬಂಧ ನಾ ಈ ಸ್ಟಾಕನ್ನು ಬಾಯ್ ಮಾಡೇನಂತ ನಿಮಗೆ ಗುರ್ತಿರ್ತೈತಿ. ಅನಾನ ಆ ಉದ್ದೇಶ ಏನಿರ್ತೈತಿ ಅದ ಪ್ರಕಾರ ಸ್ಟಾಕ್ ನಡೆದಿದ್ರೆ ವೀಕ್ಷಕರೇ ಆ ಸ್ಟಾಕನ್ನು ಹೋಲ್ಡ್ ಮಾಡಿರಿ. ಆ ಉದ್ದೇಶ ಏನು ನೀವು ತೊಗೊಂಡಿರ್ತೀರಿ ಯಾವುದೋ ಕಾರಣದಿಂದ, ಆ ಕಾರಣ ಏನ್ರಿ ಈಗಿಲ್ಲ, ಸುಮ್ಮ ಈಗ ಮತ್ತು ಚಲೋ ಇಲ್ಲ ಕಂಪ್ನಿ, ಫಂಡಮೆಂಟಲ್ ಕೆಡಾತೈತಿ, ಹಂಗೇನ್ರಿ ವೀಕ್ಷಕರೇ ಅನ್ಸಿತ್ತಂತಂದ್ರೆ ಆ ಕಂಪ್ನಿದಿಂದ ಎಕ್ಸಿಟ್ ತೋರಿ. ಅದ ಕಾರಣ ಯಾವಾಗನು ಯಾರ್ದು ಬಾಯ್ ಸೆಲ್ ಕಾಲನ್ನು ಕೇಳಿ ಸ್ಟಾಕ್ದಾಗ ಹೂಡಿಕೆ ಮಾಡಬಾರ್ದ. ಆ ಥರ ಏನ್ರಿ ನೀವು ಹೂಡಿಕೆ ಮಾಡ್ರೆ 1% 2% ಸ್ಟಾಕ್ ಮಾರ್ಕೆಟ್ನಾಗ ಸ್ಟಾಕ್ಗಳು ಬೀಳತ್ತಿರ್ತಾವೆ ಸಾಮಾನ್ಯವಾಗಿ. 1% 2% ನೀವು ಏನ್ರಿ ಬಾಯ್ ಮಾಡೋಣ ಬಿತ್ತಂದ್ರೆ ನಿಮ್ಗೆ ಅಂಜಿಕೆ ಬರ್ತೈತಿ. ಅನಾನ ನೀವು ಸ್ಟಾಕ್ ಮಾರ್ಕೆಟ್ನಾಗ ಭಾಳ ವರ್ಷ ಹೂಡಿಕೆ ಮಾಡಿರಂಗಿಲ್ಲ. ಅದ ಕಾರಣ ಸ್ವಂತ ರಿಸರ್ಚ್ ಮಾಡಿ ಹೂಡಿಕೆ ಮಾಡಿರಿ. ಅವಾಗ ಸ್ಟಾಕ್ 2-3% ಬಿಡ್ರಿ, 10% 20% ಬಿದ್ರೂ ನಿಮ್ಗೆ ಅಂಜಿಕೆ ಬರಂಗಿಲ್ಲ. ಉಲ್ಟಾ ನೀವು ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೀರಿ. ಅನಾನ ಯಾರ್ದು ಕಾಲನ್ನು ನಂಬಕ್ಕೆ ಹೋಗ್ಬೇಡ್ರಿ ಈ ಸ್ಟಾಕ್ ಮಾರ್ಕೆಟ್ನಾಗ, ಅಷ್ಟ ನಿಮಗೆ ಹೇಳ್ತೇನೆ. ಮತ್ತೊಂದು ಏನಂತಂದ್ರೆ, ಖರೆ ಅಂದ್ರೆ ಇದ್ರ ಬಗ್ಗೆ ನಾ ಡೀಟೇಲ್ದಾಗ ವಿಡಿಯೋ ಮಾಡಿದ್ದೇನೆ. ಭಾಳ ಜನರ ಕಡೆ ಫಿಕ್ಸ್ ರಿಟರ್ನ್ ಕೊಡ್ತಾರಂತ ಹೆಚ್ಚು ರಿಟರ್ನ್ ಆಸೆಯನ್ನ ಹೇಳಿ ರೊಕ್ಕನ ಹೂಡಿಕೆ ಮಾಡಕ್ಕೆ ಹೋಗ್ತಾರ. ಅಂಥದನ್ನು ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ. ಆ ಸ್ಕೀಮ್ ಐತಿ, ಈ ಸ್ಕೀಮ್ ಐತಿ, ನಾ ಇಷ್ಟು ಪರ್ಸೆಂಟೇಜ್ ನಿಮಗೆ ಫಿಕ್ಸ್ ರಿಟರ್ನ್ ಕೊಡ್ತೇನೆ, ಆ ಥರ ಕೊಡ್ತೇನೆ ಅಂತ ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ. FD ಅಥವಾ ಬ್ಯಾಂಕ್ ಬಿಟ್ಟರೆ ವೀಕ್ಷಕರು ಯಾರೂ ನಿಮಗೆ ಫಿಕ್ಸ್ ರಿಟರ್ನ್ ಕೊಡೋಕೆ ಸಾಧ್ಯ ಇಲ್ಲ. ಅದು ವೀಕ್ಷಕರಿಗೆ ನೀವು ನೋಡಿರ್ಬೋದು, FDನಾಗ ಅದು 5-6% ಅದ ಭಾಳ ರಿಟರ್ನ್. ಅದು ಬಿಟ್ಟರೆ ನೀವು ಮ್ಯೂಚುವಲ್ ಫಂಡ್ನಾಗ ಬರ್ರಿ, ಸ್ಟಾಕ್ ಮಾರ್ಕೆಟ್ನಾಗ ಬರ್ರಿ, ಎಲ್ಲಿಯೂ ಬರ್ರಿ, ನಿಮ್ಗೆ ಫಿಕ್ಸ್ ಹೆಚ್ಚು ರಿಟರ್ನ್ ಸಿಗ್ಬೋದು FDಕ್ಕಿಂತ ಅದ್ರಕ್ಕಿಂತ. ಬಟ್ ಫಿಕ್ಸ್ ರಿಟರ್ನ್ ಅಷ್ಟೇ ಸಿಗ್ತೈತೆ ಅಂತ ಹೇಳಕ್ಕೆ ಬರಂಗಿಲ್ಲ. ಒಂದು ಸಲ ನೆಗೆಟಿವ್ ಹೋಗ್ಬೋದಾ, ಒಂದು ಸಲ ಪಾಸಿಟಿವ್ ಹೋಗ್ಬೋದಾ. ಬಟ್ ಯಾರೇ ನಿಮಗೆ ಫಿಕ್ಸ್ ರಿಟರ್ನ್ ಕೊಡ್ತೇನೆ, 15% 20% ಫಿಕ್ಸ್ ರಿಟರ್ನ್ ಕೊಡ್ತೇನೆ ಅಂತ ಆಸೆಯಲ್ಲಿ ಯಾರೇ ಆ ಸ್ಕೀಮ್ನಾಗ ಹೂಡಿಕೆ ಮಾಡ್ರೆ ಅವು ನಿಮ್ಗೆ ಮೋಸಾನ ಆಗ್ತಾವ್ರಿ. ಭಾಳ ಉದಾಹರಣೆಗಳಿದಾವೆ. ಅದ ಕಾರಣ ಅಂಥದ್ರಿಂದ ದೂರಿರಿ. ಅದ್ರ ಬಗ್ಗೆ ನಾ ಬ್ಯಾರೆನ ವಿಡಿಯೋ ಮಾಡ್ತೇನೆ, ಇದು ಹಂಗೆ ನಿಮ್ಗೆ ತಿಳಿಸೀನಿ. ಈಗ ಬರ್ರಿ ನಾವು ಸ್ಟಾಕ್ ಮಾರ್ಕೆಟ್ನಾಗ ಯಾವ್ದೇ ಹಾಲಿಡೇ ಇದಾವೇನಂತ ತಿಳ್ಕೊಳ್ಳೋಣ. ನೋಡ್ರಿ, ಮುಂದಿನ ವಾರನಾಗ ಸ್ಟಾಕ್ ಮಾರ್ಕೆಟ್ನಾಗ ಯಾವುದೂ ಹಾಲಿಡೇ ಇಲ್ಲ.
ಫುಲ್ ವೀಕ್ ಸ್ಟಾಕ್ ಮಾರ್ಕೆಟ್ ಇರ್ತೈತಿ. ನಾನು ಇದ್ರ ಮ್ಯಾಗು ನಿಮ್ದು ಕಣ್ಣಿರಲಿ. ಮತ್ತೊಂದು ಏನಂತಂದ್ರೆ ಗೋಲ್ಡದ ಪ್ರೈಸ್. ಗೋಲ್ಡದ ಪ್ರೈಸ್ ಸ್ವಲ್ಪ ಡೌನ್ ಆಗೈತಿ, ನೋಡ್ಬೋದು. 98,330 ರೂಪಾಯಿ ನಡ್ದೈತಿ. 1 ಲಕ್ಷ ಸಮೀಪ ಗೋಲ್ಡ್ ಹೋಗಿತ್ತ, ಅಂದ್ರೂ ಸ್ವಲ್ಪ ಡೌನ್ ಬಂದೈತಿ. ಇದು ಪಾಸಿಟಿವ್ ಅನ್ಬೋದು ರೀ. ಗೋಲ್ಡ್ ಎಷ್ಟು ಕಡಿಮೆ ಆಗ್ತೈತಿ ಅಷ್ಟು ಜನರ್ಗೆ ಚಲೋನ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ crude oil price. Crude oil price ಸ್ವಲ್ಪ ಏರೈತಿ. WTI crude oil ನೋಡ್ಬೋದ, 62, 63 ಸಮೀಪ ಟ್ರೇಡ್ ಆಗ್ತಿತ್ತು, ಈಗ 65ಕ್ಕೆ ಬಂದೈತಿ. ಬ್ರೆಂಟ್ ಕ್ರೂಡ್ ಆಯಿಲ್ 67ಕ್ಕೆ ಬಂದೈತಿ. ಅನಾನ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತೊಂದು ಏನಂತಂದ್ರೆ ಬಿಟ್ಕಾಯಿನ್. ಬಿಟ್ಕಾಯಿನ್ ನೋಡ್ಬೋದ, $1,07,000 ನಡ್ದೈತಿ. ಬಿಟ್ಕಾಯಿನ್ ಅನ್ನು ವೀಕ್ಷಕರೇ $1 ಲಕ್ಷ ಸಮೀಪನ ಟ್ರೇಡ್ ಆಗತೈತಿ. ಮತ್ತೊಂದು ಏನಂತಂದ್ರೆ ಮುಂದಿನ ತಿಂಗಳು ಕ್ವಾರ್ಟರ್ಲಿ ರಿಸಲ್ಟ್ಗಳನ್ನು ಬರಕ್ಕೆ ಸ್ಟಾರ್ಟ್ ಆಗ್ತಾವ. ನಾನು ಆ ರಿಸಲ್ಟ್ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಮೇನ್ ಏನಂತಂದ್ರೆ ನೀ ಸಂಡೇ ಫ್ರೀ ಇದ್ರೆ ಅಂತಂದ್ರೆ ನಾನು ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಅಥವಾ ಸ್ಟಾಕ್ ಮಾರ್ಕೆಟ್ನ್ಯಾಗ ನಿಮಗೆ ಹೂಡಿಕೆ ಮಾಡೋಕೆ ಅಷ್ಟು ಕಲಿಯೋದು, ಅಷ್ಟೆಲ್ಲ ಟೆನ್ಷನ್ ತೊಗೊಳೋದು ನಿಮಗೆ ಬೇಡಾಗಿದ್ರೂ ನೀವು ಮ್ಯೂಚುವಲ್ ಫಂಡ್ನ್ಯಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಯಾವ ಥರ ಒಂದು ಚಲೋ ಮ್ಯೂಚುವಲ್ ಫಂಡನ್ನು ನೀವು ಆರಿಸ್ಕೋಬೋದು ಅಂತ ಅದ್ರ ಬಗ್ಗೆನೂ ನಾ ಈ ಚಾನಲ್ ಮ್ಯಾಗ ಫ್ರೀನಾಗ ಕಲ್ಸೇನಿ. ನಾನು ಆ ವಿಡಿಯೋಗಳನ್ನು ನಾನು ಹೋಗಿ ನೋಡಿರಿ. ನನ್ನ ಪ್ಲೇಲಿಸ್ಟ್ನಾಗ ಹೋಗ್ರಿ, ಪ್ಲೇಲಿಸ್ಟ್ ಅಂತ ಇರ್ತೈತಲ್ಲ ರೀ ಯೂಟ್ಯೂಬ್ನಾಗ, ಅಲ್ಲಿ ಹೋಗಿ ಎಲ್ಲ ಪ್ಲೇಲಿಸ್ಟ್ ಮಾಡೇನಿ. ಕ್ಯಾಂಡಲ್ ಸ್ಟಿಕ್ ಬಗ್ಗೆ, ಟೆಕ್ನಿಕಲ್ ಬಗ್ಗೆ, ಶಾರ್ಟ್ ಟರ್ಮ್ ಟ್ರೇಡಿಂಗ್ ಬಗ್ಗೆ, ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ಎಲ್ಲ ಕಲ್ಸೇನಿ. ಮುಂದೂ ಇನ್ನೂ ಚಲೋ ಚಲೋ ವಿಡಿಯೋ ಬರೋದಾವ. ಆ ಹಳೆ ವಿಡಿಯೋ ಸ್ವಲ್ಪ ಸ್ಲೋ ಮಾತಾಡೇನಿ, ಯಾಕಂದ್ರೆ ಸ್ಟಾರ್ಟಿಂಗ್ ಇತ್ತ ಅದ ಕಾರಣ. ಬಟ್ ಈಗ ಮತ್ತು ನಾ ಇನ್ನೂ ಡೀಟೇಲ್ದಾಗ ಭಾಳ ಸರಳವಾಗಿ ಎಲ್ಲ ಫ್ರೀನಾಗ ಕಲ್ಸಾವಿದ್ದೇನೆ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.